ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಒಂದು ಸ್ಪೆಷಲ್ ವಿಚಾರ ಏನಂದರೆ, raju gouda patil ಅವ್ರಿಗೆ ಅವರು ಸಾಕಷ್ಟು ಕೇಸುಗಳ ಆ ಥರ ಅಟೆಂಡ್ ಮಾಡವ್ರೆ. ಬಟ್ ನಮ್ಮ ಅನುಭವ ಕೇಳಿದಾಗ ಈ ಒಂದು ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬರೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ಒಂದು ಇಂಪಾರ್ಟೆಂಟ್ ಏನಂದರೆ, ಯಾವುದಾದ್ರೂ ಒಂದು ಕಾಲ್ ಬಂದಾಗ ಆ ಪಬ್ಲಿಕ್ ಕಾಲ್ ಮೇಲೇ ಕೆಲವೊಂದು ಜಡ್ಜ್ಮೆಂಟ್ಗಳು ಮಾಡ್ತಾರೆ. ಅದಾದಮೇಲೆ ಕೆಲವೊಂದು ಬೇಸಿಕ್ vaastu ಮನೆಗಳಲ್ಲಿ ಏನೆಲ್ಲ ಯಾವ ಮೂಲೆಗಳಲ್ಲಿ ಇದೆ ಅಂತ ಕೇಳ್ಕೊಂಡಿದ್ದ ತಕ್ಷಣ ಈ ಥರದ್ದೊಂದು ಸಮಸ್ಯೆ ಅಲ್ಲಿ ಶುರು ಆಗೈತೆ ಅನ್ನೋದು ವಿಚಾರ ಅವ್ರಿಗೆ ಗಮನಕ್ಕೆ ಹೋಗುತ್ತೆ. ಸೊ ಈ ಥರದ್ದೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಯಾವ ರೀತಿ ಏನು ಅಂತ ಕೇಳೋಣ ಅಂತ. ಸರ್, ಈಗ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಸುಮಾರು ಕೆಲವೊಂದು ಕೇಸುಗಳು ನಮ್ಮ ನಮ್ಮ ಗಮನಕ್ಕೆ ತೊಗೊಂಬಂದಿದ್ದೀರಾ, ಈ ಥರ ಆಗಿತ್ತು, ಈ ಥರದ್ದೊಂದು ಫೋನ್ ಬಂದಿತ್ತು ಅಂತ.
ಹೌದು ಸರ್, ಹೌದು ಸರ್, ಹೌದು ಸರ್.
ಯಾವ ರೀತಿ ನಿಮ್ಮ ಅಬ್ಸರ್ವೇಷನ್ನು?
ಸರ್, ಈಗ ಅವರು ಒಬ್ಬರು ಬೆಂಗಳೂರಲ್ಲಿ ಅರ್ಚನಾ ಅಂತ ಫೋನ್ ಮಾಡಿದರು ಫಸ್ಟು.
ಹಾಂ.
ಅವರು ಮಾತಾಡುವಾಗ ಅವ್ರ ವಯಸ್ಸು ಮತ್ತು ಅವರು ಪೂರ್ತಿ ಅಳಾಕ ಹತ್ತಿದ್ರು ಅವರು. ಆ ಮುಂದೆ ಅದೊಂದು ಮಾತಾಡೋಕ್ಕೆ ಬರಲಾರಷ್ಟು ತೊಂದರೆದಾಗಿದ್ದರು.
ಹ್ಞೂ ಹ್ಞೂ
ಅವ್ರು ಹೇಳ್ತಾಯಿದ್ರು, ಗುರುಗಳೇ ನನಗೆ ನೀವು ಹಿಂಗೆ ಬಿಟ್ಟರೆ ನಾನು ಏನಾರು ಮಾಡ್ಕೊಂಡ್ಬಿಡ್ತೀನಿ, ದಯವಿಟ್ಟು ನಂದು ಸಾಲ್ವ್ ಮಾಡ್ಬೋದು, ನನ್ನ ತಮ್ಮದೆಲ್ಲ ಹೇಳಕತ್ತಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಅಷ್ಟೇ ಅವರ ವಯಸ್ಸು ಮತ್ತು ಅವ್ರ ಇದ್ರ ಮ್ಯಾಗೆ ಗೆಸ್ ಮಾಡ್ಲ ಗೆಸ್ ಮಾಡ್ತಾಯಿದ್ದೆ, ಅವ್ರಿಗೆ ಏನಾಗಿರ್ಬೋದು ಅಂತ, ಯಾವ ಸಮಸ್ಯೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಒಬ್ರು ಹೆಣ್ಮಕ್ಳು ಕಣ್ಣೀರು ಹಾಕ್ತಾರಂದರೆ ಅದ್ರಾಗ ಬೇರೆ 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 ಬರ್ತದೆ.
ಹ್ಞೂ ಓಕೆ.
ಪೂರ್ತಿ ಅವ್ರನ್ನ ಇವತ್ತು ಉಳಿಯೋದಿಲ್ಲ, ನನ್ನ ನನ್ನ ಸರ್ವನಾಶ ಆಗಿದೆ ಅಂದರೆ ಅವ್ರಿಗೆ ಯಾವ ರೀತಿ ತೊಂದರೆ ಆಗಿರ್ಬೋದು ಜಸ್ಟ್ ಹಂಗೆ ಗೆಸ್ ಮಾಡಿದೆ.
ಹ್ಞೂ ಹ್ಞೂ
ಒಂದೆರಡು ಪಾಯಿಂಟ್ಸ್ ಕೇಳಿದೆ ಅವ್ರನ್ನ, ಏನು ರೀ ಅಮ್ಮ ಏನಾಗಿದೆ ಅಂತ.
ಹ್ಞೂ ಹ್ಞೂ
ಅವರು ಇಲ್ಲ, ನಮ್ಮ ಯಜಮಾನರು ತೀರ್ಕೊಂಡು ಇಷ್ಟು ವರ್ಷ ಆಯಿತು, ನಮ್ಮದು ಪೂರ್ತಿ ಇವಾಗ ನಾವು ರೋಡ್ ಬಂದು ನಿಂತಿದ್ದೀವಿ, ಏನೂ ಹತ್ತು ಪೈಸೆ ಇಲ್ಲ, ಈಗ ನಾವು ಉಳಿದೇ ಇಲ್ಲ ಅಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಹಾಗಾದ್ರಮ್ಮ ನಿಮ್ಮ ಮನೆಯಲ್ಲಿ ಈ ದಿಕ್ಕಿಗೆ ಬಾವಿ ಅಥವಾ ಸಂಪಿದೆ ನೋಡಿರಿ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ ಇದೆ ಅಂತ ಹೇಳಿಬಿಟ್ರು.
ಓಕೆ.
ಸರ್ ಇದೆ ಹಂಗಮ್ಮ, ಅದಕ್ಕೆ ಆದದ್ದು ಮತ್ತು ಅದು ಅದು ಲಾಸ್ ಹಾಗೆ ಆಗಿದೆ.
ಹ್ಞೂ
ಮತ್ತು ಅವ್ರದ್ದೊಂದು ಶೋರೂಮ್ ಇದೆ ರೀ.
ಶೋರೂಮ್ ಬಟ್ಟೆದ?
ಶೋರೂಮ್ ಇದೆ. ಇಲ್ಲ ಸರ್, ಒಂದು ವೆಹಿಕಲ್ದು ಹೊಸ ಶೋರೂಮ್ ಇದೆ ಹೌದು.
ವೆಹಿಕಲ್ಸ್ ಓಕೆ.
ಅದನ್ನು ಎಲ್ಲ ಅವರು ಜಸ್ಟ್ ನಾ ಪಾಯಿಂಟ್ಸ್ ಬೇಸಿಕ್ ಕೇಳಿದೆ, ಹೆಂಗಿದೆ ಏನಿದೆ ನೋಡ್ರಿಮ್ಮ, ನಿಮಗೆ ಇವಾಗ ನೀವು ಪ್ರತಿ ದಿವಸ ಸಾಲ ತಂದು ತಂದು ಹಾಕ್ತೀರಾ, ಅದಕ್ಕೆ ಒಪ್ಕೊಂಡು ಬಿಟ್ಟರು ಸರ್.
ಹ್ಞೂ ಹ್ಞೂ
ಯಾಕೆ ಬೇಸಿಕ್ ಪಾಯಿಂಟ್ಸ್ ಕೇಳಿದೆ ನಾನು, ಹೆಂಗಿದೆ ಹೆಂಗಿದೆ ಅಂತ ನೋಡಿಕೊಂಡು ಸರ್ ಪ್ರತಿ ದಿವಸ ಹೊರಗಡೆ ಬಡ್ಡಿಯಿಂದ ತಂದು ಹಾಕ್ತಾರೆ, ಅದಕ್ಕೆ ಹತ್ತು ಪೈಸೆ ಅರ್ನಿಂಗ್ ಇಲ್ಲ ಪ್ರೆಸೆಂಟ್ಲಿ, ಇಲ್ಲ, ಲ್ಯಾಕ್ಸ್ ಟುಗೆದರ್ ಡೆಫಿಸಿಟ್ ಇದ್ದಾರೆ.
ಓಕೆ. ಹ್ಞೂ ಹ್ಞೂ ಸುಮ್ಮನೆ ಇನ್ವೆಸ್ಟ್ ಮಾಡ್ತಾವೆ. ಓಕೆ.
ಹೀಗಾಗಿ ನನಗೆ ಬೇರೆ ಆಸ್ತಿನೂ ಇಲ್ಲ, ಅದನ್ನು ನಡೆಸ್ಕೊಡ್ಬೇಕು, ನೀವು ಹೆಂಗೆ ಉಳಿಕೊಡ್ತೀರ ಉಳಿಕೊಡಿ, ಈ ರೀತಿ ಕ್ವಶನ್ ಹಾಕಿದರು ಸರ್.
ಹ್ಞೂ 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 ಹ್ಞೂ
ಅದೇ ರೀತಿ ಅವ್ರು ಕರೆದಾಗ ನಾನು ಹೋದೆ, ಅಟೆಂಡ್ ಮಾಡಿದೆ, ಮನೇನೂ ನೋಡಿದೆ, ಅದನ್ನೊಂದು ಅದಕ್ಕೇನು ಸರಿಪಡಿಸ್ಬೇಕು ಕಾಪರ್ ರಿಂಗ್ ಹಾಕಿ ಅದನ್ನು ಸರಿ ಮಾಡಿಸಿದೆ.
ಹ್ಞೂ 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 ಹ್ಞೂ
ಶಾಪ್ ನೋಡಿದೆ, ಶಾಪಲ್ಲಿ ನೈಋತ್ಯ ಕಟ್ಟು, ಆಗ್ನೇಯ ಕಟ್ಟು ಎಲ್ಲ ತದ್ವಿರುದ್ಧಿತ್ತು.
ಹ್ಞೂ ಓಕೆ.
ಅದಕ್ಕೆ ಅವರಿಗೆ copper rod four M four M M ಡಯಾಮೀಟ್ರದ್ದು ಒಂದು ಕಾಪರ್ ರಾಡ್ ಹಾಕಿ ಅದನ್ನು ಸ್ಟ್ರೇಟ್ ಮಾಡಿ ಸರಿ ಮಾಡ್ಕೊಳ್ಳಿ, ನಿಮ್ಗೆ ವಿದಿನ್ ತ್ರೀ ಮಂತ್ಸಲ್ಲಿ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಜಸ್ಟ್ ಒಮ್ಮೆ ರಿಸಲ್ಟ್ ಬರ್ಬೇಕಾದ್ರೆ ಒಂಬತ್ತನೇ ತಿಂಗಳು ಚೆನ್ನಾಗಿ ಆಗ್ತೀರಾ, ಅಂತಂದ್ರೆ ಅದು ಭಾಳ thanks ರೀ, ನಮ್ಮನ್ನ ಸಾಯೋರ್ನ ಉಳಿಸಿದ್ರಿ ಅಂತೇಳಿ ಭಾಳ ಇದನ್ನು ಮಾತಾಡಿದರು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಪಬ್ಲಿಕ್ ಯಾರೇ ಫೋನ್ ಮಾಡಿದ್ರು ಅವ್ರ ವಿಚಾರಗಳನ್ನ ತಿಳ್ಕೊತೀರಾ?
ಎಸ್ ಸರ್. ಹೌದು ಸರ್.
ಅವ್ರು ಹೇಳ್ಕೊ ಮೊದಲು ಅವ್ರದ್ದು ಇದೇ ಥರದ ತೊಂದರೆ ಐತೆ ಅನ್ನೋದನ್ನು ನೀವು ಪತ್ತೆ ಮಾಡ್ಕೊತೀರ.
ಹೌದು ಸರ್, ಪತ್ತೆ ಆಗುತ್ತೆ.
ಕೆಲವೊಂದು ಬೇಸಿಕ್ ಅವ್ರ ಮನೆಯಲ್ಲಿರೋ vaastu ದೋಷಗಳನ್ನ ಅವ್ರು ಹೇಳೋದ್ರಲ್ಲೇ ನೀವು ಕೇಳಿಕೊಂಡು ಅವ್ರದ್ದು ಇದೇ ಥರದ ತೊಂದರೆ ಅವ್ರಿಗೆ ಕಾಡ್ತಾ ಇರುತ್ತೆ ಅನ್ನೋದನ್ನು ಹೆಂಗೆ ನೀವು ಅದನ್ನು ಜಡ್ಜ್ಮೆಂಟ್ ಮಾಡ್ತೀರಾ?
ಬೇಸಿಕ್ ಸರ್, ಅವರು ಮಾತಾಡೋ ವೈಬ್ರೇಷನ್, ಅವರು ಮಾ ಯಾವ ರೀತಿ ಮಾತಾಡ್ತಾರೆ ಆ ವೈಬ್ರೇಷನ್ದಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಏನು ಸಮಸ್ಯೆ ಅದ.
ಹ್ಞೂ ಹ್ಞೂ
ಅವ್ರ ಮನ್ಯಾಗ ಯಾರು ತೀರ್ಕೊಂಡೋದು ಸಮಸ್ಯೆ ಗೊತ್ತಾಗುತ್ತೆ. ಫೈನಾನ್ಷಿಯಲಿ ಅವ್ರು ಕೋಟ್ಯಾಧೀಶ ಇದ್ದವರು ಇವತ್ತು ಕೆಳಗಡೆ ಬಂದದ್ದು ಗೊತ್ತಾಗ್ತದೆ. ಮನೆಯಲ್ಲಿ ಮ್ಯಾರೇಜ್ ಆಗಿಲ್ಲ ಅನ್ನೋದು ಸಮಸ್ಯೆ ಗೊತ್ತಾಗುತ್ತೆ. ಬೇರೆ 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 ವೈಬ್ರೇಷನ್ಸ್ ಬರ್ತಾವೆ ಸರ್ ಅವ್ರು ಮಾತಾಡುವಾಗ, ಅದ್ರ ಮ್ಯಾಗೆ ಗೊತ್ತಾಗ್ತದೆ ಅವ್ರಿಗೆ ಇದೇ ಸಮಸ್ಯೆ ಅದ ಅಂತ. ನಾ ಅದೇ ರೀತಿ ಒಂದು ಬೆಂಗಳೂರಲ್ಲಿ ಒಂದು ಒಬ್ರು ಅಮ್ಮ ಫೋನ್ ಮಾಡಿದ್ರು, ಅರ್ಚನಾ ಅಂತ.
ಹ್ಞೂ ಹ್ಞೂ
ಅವರು ಬಹಳ ಅಳುದು ಬ ಹತ್ಕೊಂತ ಹೇಳಕತ್ತಿದ್ರು.
ಹ್ಞೂ
ಮತ್ತು ಅವರು ಎಲ್ಲ ಒಂದು ಸ್ವಲ್ಪ ಮಾತಾಡೋದೆಲ್ಲ ನನಗೆ ಗೊತ್ತಾಗ್ಬಿಡ್ತಿ, ಟೈಪ್ಸ್ ಆಫ್ ಎಲ್ಲ ವೈಬ್ರೇಷನ್ಸ್ ಬರೋದ್ರಂತ.
ಹ್ಞೂ
ನಿಮ್ಮ ನೋಡಿರಿ, ನಿಮ್ಮ ಯಜಮಾನರು ಮನೆಯಲ್ಲಿ ತಿರ್ಕೊಂಡೋಗಿದ್ದಾರೆ, ಹೌದು ಅಂದ್ಬಿಟ್ರು ಸರ್ ಅವರು.
ಹ್ಞೂ ಅದು ಹೆಂಗೆ ನಿಮ್ಗೆ ಗೊತ್ತಾಯಿತು ತೀರೋಗಿರೋ ತೀರೋಗಿರೋದು ಹೆಂಗೆ ಗೊತ್ತಾಯಿತು?
ಮುಂದೆ ಆ ಏನು ಸರ್? ಸರ್ ಅವರು ಮ ಅವ್ರ ವೇ ಆಫ್ ಅದೇನು ಮಾತಾಡ್ತಾರಲ್ಲ ವೈಬ್ರೇಷನು, ಅದರಲ್ಲಿ ಗೊತ್ತಾಗತ್ತೆ ನನ್ನ ಹತ್ತಕ್ಕಿನ ಜೀವನದಾಗ ಏನೂ ಇಲ್ಲ ಅನ್ನೋ ಭಾವನೆ ಮಾತಾಡಕತ್ತಿದ್ರು ಅವರು. ನಾ ಎಲ್ಲ ಕಳ್ಕೊಂಬಿಟ್ಟು ನಿನ್ನ ಇವನ್ನ ಇದ್ದು ಉಪಯೋಗ ಇಲ್ಲ ಅನ್ನೋ ಆ ವೈಬ್ರೇಷನ್ ನಮ್ಗೆ ಗೊತ್ತಾಗ್ತದೆ.
ಹ್ಞೂ
ಒಂದೊಂದು ಕೆಲವು ವೈಬ್ರೇಷನ್ದಾಗ ಒಂದೊಂದು ಅರ್ಥ ಗೊತ್ತಾಗತ್ತೆ ಸರ್. ಆದರೂ ಗೊತ್ತಾಯಿತು. ಗೊತ್ತಾಗಂತಲೇ ಅವ್ರಿಗೆ ಏನಮ್ಮ ನಿಮ್ಮ ಯಜಮಾನರು ತೀರ್ಕೊಂಡ್ರೆ, ಹೌದು ಸರ್ ತೀರ್ಕೊಂಡಿದ್ದಾರೆ ಅದು ಅದು ಹೇಳಿದರು.
ಹ್ಞೂ
ಮುಂದೆ ನೀವು ಇವಾಗ ಅವರು ಫೈನಾನ್ಷಿಯಲ್ ಗೊತ್ತಾಗತ್ತೆ ಸರ್. ಅವಾಗ ಮೊದಲು ಕೋಟ್ಯಾಧೀಶ ಇದ್ದೀವಿ, ಇವಾಗ ಏನೂ ಇಲ್ಲ, ಭಾಳ ತೊಂದರೆ ಆಗಿದೆ.
ಹ್ಞೂ
ಮನ್ಯಾಗ ಮಕ್ಕಳು ಬೆಳಗಿದ್ದಾರೆ, ದೊಡ್ಡವರಾಗಿದ್ದಾರೆ, ಅವ್ರದ್ದು ಏನೋ ಇವಾಗ ಇನ್ನೂ ಮ್ಯಾರೇಜ್ ಇಲ್ಲ, ಅದೆಲ್ಲ ಅವ್ರದ್ದು ಒಂದೊಂದೊಂದು ವೈಬ್ರೇಷನ್ ಗೊತ್ತಾಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅವ್ರಿಗೆ ಈ ರೀತಿ ಹೇಳಿದಾಗ ನಾನಂದೆ, ಅಮ್ಮ ಒಂದು ಸಲ ಬರ್ತೀನಮ್ಮ, ಬಂದು ನಿಮ್ಮ ನೋಡಿಕೊಂಡು ಸರಿ ಮಾಡ್ತೀನಿ ಅಂತ ಹೇಳಿದೆ.
ಓಕೆ.
ಅದೇ ರೀತಿ ಅವ್ರಿಗೆ ಒಂದು ಸಲ ಮನೆಗೆ ಹೋಗಿ ವಿಸಿಟ್ ಮಾಡಿದಾಗ ಸೇಮ್ ನಾ ಏನು ಹೇಳಿದೆ ಅದೇ ರೀತಿ ಇತ್ತು ಸರ್.
ವಿಸಿಟ್ ಮಾಡಿದ್ರಾ? ಆ ವ ಮನೆ ನೀವು ವಿಸಿಟ್ ಮಾಡಿದಾಗ ನೀವು ಪತ್ತೆ ಮಾಡಿರ್ತೀರ, ಮನೆ ನೋಡಿರ್ತೀರ, ಏನು ಚೇಂಜಸ್?
ಸರ್ ಮನೆ ನೋಡಿದಲ್ಲ ಸರ್.
ಅಲ್ಲಲ್ಲ, ವಿಸಿಟ್ ಮಾಡಿರ್ತ ಮಾಡಿದಾಗ ಅಲ್ವಾ, ಏನಲ್ಲಿ ತೊಂದರೆ ನಿಮಗೆ ಕಾಣಿಸ್ತು, ಆ ತೊಂದರೆಗಳು ಅವ್ರಿಗೆ ಯಾವ ರೀತಿ ತೊಂದರೆಗಳಾಗಿದೆ, ಅವ್ರ ಜೀವನ ಬದಲಾಗೈತೆ ಅನ್ನೋದು ಅಲ್ಲಿ ಮಿಸ್ಟೇಕ್ಗಳು ನೀವೇನೇನು ನೋಡಿದ್ರಿ?
ಎಸ್ ಸರ್, ಹೌದು ಸರ್. ಹೇಳ್ತೀನಿ ಸರ್. ಸರ್ ಸರ್ ಫಸ್ಟು ಹೋದ ಕೂಡಲೇ ನಾನು ಎಲ್ಲ ಎಲ್ಲ ಔಟ್ಸೈಡು ಒಳಗಡೆ ಎಲ್ಲ ನೋಡಿದೆ.
ಹ್ಞೂ
ಆ ಮನೆ ಯಜಮಾನ್ತಿರ್ಬೇಕಾದ್ರೆ ನೈಋತ್ಯಕ್ಕೆ ಸಂಪು ಅಥವಾ borvel ಇರಬೇಕಾಗಿತ್ತು. ಆ ಮನೆಯಲ್ಲಿ ಬೋರ್ ಇತ್ತು, ಬೋರ್ವೆಲ್ಲೇ ಇತ್ತು, ನೈಋತ್ಯ ದಿಕ್ಕಿಗೆ ಇತ್ತು.
borvel. ಹ್ಞೂ
ಇದನ್ನು ಫಸ್ಟ್ ಮೊದಲು energy ಕಟ್ ಮಾಡ್ಬೇಕಂತ ಹೇಳಿದೆ.
ಹ್ಞೂ ಹ್ಞೂ
ಇನ್ನು ಮುಂದಿದ್ದವ್ರ ಯಜಮಾನ್ರ ನಂಬರ್ ನಿಮ್ಮದು ಬರ್ತದ.
ಓಕೆ.
ಸೊ ಅದಕ್ಕೇನಂದರೆ ಅದಕ್ಕೊಂದು ರೆಮಿಡಿ ಹೇಳಿದೆ.
ಹ್ಞೂ
ಒಂದು copper four M M thickness copper rod round ಶೇಪ್ದಲ್ಲಿ ಇದನ್ನ ನೆಲದಲ್ಲಿ ಹಾಕಿ ಕ್ಲೋಸ್ ಮಾಡಿ, ಆ energy ನಿಮಗೆ ಬರೋಂಗಿಲ್ಲ ಅಂತ.
ಹ್ಞೂ ಹ್ಞೂ ಕಟ್ಟಾಯಿತು.
ಕಟ್ಟಾಯ್ತು ಸರ್, ಅದೊಂದು ಸಾಲ್ವ್ ಆಯಿತು. ನೆಕ್ಸ್ಟ್ ಈಗ ಫೈನಾನ್ಸ್ ಬಗ್ಗೆ ಹೇಳಿದೆ.
ಹ್ಞೂ
ಅವರಿಗೆ ಬರೋದೊಂದು ಶೋರೂಮ್ ಇದೆ, ಇನ್ಕಮ್ ಬರೋದು ಮೇನ್ ಶೋರೂಮು, ಪ್ಲಸ್ ಮ ಅಲ್ಲಿ ಅಲ್ಲಿಂದ ಬಂದದ್ದು ದುಡ್ಡು ಇಲ್ಲಿ ಉಳಿಬೇಕು.
ಹ್ಞೂ ಹ್ಞೂ ಹೌದು.
ಅದು ಉಳಿತಾನಿಲ್ಲ. ಮುಂದೆ ಎಂಟ್ರೆನ್ಸ್ ನೋಡಿದೆ, ಎಂಟ್ರೆನ್ಸ್ ಎಲ್ಲ ಓಕೆ ಇತ್ತು.
ಹ್ಞೂ
ಮಿಕ್ಕಿದ ಸ್ವಲ್ಪ ಸ್ಲೈಟ್ ಎಲ್ಲ ಕರೆಕ್ಷನ್ ಇತ್ತು, ಅದನ್ನೆಲ್ಲ ಮನೆದೆಲ್ಲ ಕರೆಕ್ಷನ್ ಮಾಡಿದೆ.
ಹ್ಞೂ ಹ್ಞೂ
ಮೇನ್ ಬರೋದೇ ಈಗ ದುಡ್ಡು ಬರಬೇಕಾದದ್ದು ಶೋರೂಮ್ನಿಂದ. ಶೋರೂಮ್ದು ಹೇಳಿದರು ಸ್ವಲ್ಪ ಅವ್ರ ಕಷ್ಟ ನೋಡಂದೆ ನಿಮ್ಮದು ಅಲ್ಲಿ ಸರಿ ಇಲ್ಲ, ಯಾಕೆ ಅವರು ವೇ ಆಫ್ ವೈಬ್ರೇಷನ್ದಲ್ಲೇ ಹೇಳಿದೆ, ನಿಮಗೆ ನೀವು ನಡೆಸ್ಬೇಕಾದ್ರೆ ಹೊರಗಿಂದ ದುಡ್ಡು ತಂದು ಹಾಕ್ತೀರಿ, ನಿಮ್ಗೆ ಇವಾಗ ಕೈಯಾಗ ಹತ್ತು ಪೈಸೆ ದುಡ್ಡಿಲ್ಲ ಅಂದ್ರೆ ಅವ್ರು ಒಪ್ಕೊಂಡ್ರು.
ಹ್ಞೂ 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 ಹ್ಞೂ
ಅವರು ಹಾಗೇ ಇದ್ದಾರೆ ಸರ್ ಅಂದ್ರೆ ಅವರು ಅವ್ರು ಮಾತಾಡೋ ವೈಬ್ರೇಷನ್ದಲ್ಲಿ ಕಂಡು ಹಿಡ್ದು ಹೇಳಿದೆ.
ಹಾಂ ಹ್ಞೂ
ಅಲ್ಲಿ ಹೋಗಿ ಶಾಪ್ದಲ್ಲಿ ನೋಡ್ಲಾಗಿ ಸರ್ ಆಗ್ನೇಯಕ್ಕೆ ಬೆಳೆದಿತ್ತು, ನೈಋತ್ಯನೂ ಬೆಳೆದಿತ್ತು, ಎಲ್ಲ ರಿವರ್ಸ್ ಅವ್ರಿಗೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಇವ್ರಿಗೆ ಏನು ದುಡ್ಡು ಸಿಕ್ಕತ್ತೆ ಸೆ ಅಲ್ಲಿ ಯಾರೂ ವಾಪಸ್ ಕೊಡೋಂಗಿಲ್ಲ, ಆ ಪರಿಸ್ಥಿತಿ ಇತ್ತು.
ಹ್ಞೂ
ಸೊ ಅವ್ರಿಗೆಲ್ಲ ಮೆಜರ್ಮೆಂಟ್ ಮಾಡಿ ಅದಕ್ಕೂ ಮತ್ತೆ ಕರೆಕ್ಷನ್ ಹೇಳಿದೆ.
ಹ್ಞೂ ಹ್ಞೂ
ಸೊ ನಿಮ್ಗೆ ಇದ್ದ ದುಡ್ಡು ಉಳಿಬೇಕಾತಂದರೆ ಇದು ನೀವು ಆ ನೈಋತ್ಯ energy ಕಟ್ ಮಾಡಿ, ಸೊ ಸ್ಕ್ವೇರ್ ಒಂದು ರೆಕ್ಟ್ಯಾಂಗ್ಯುಲರ್ ಮಾಡ್ಕೊಂಬಿಟ್ರು.
ಹ್ಞೂ ಓಕೆ.
ಸೊ ಅದಕ್ಕೊಂದು ಫೋರ್ ಎಮ್ ಎಮ್ ಥಿಕ್ನೆಸ್ಸು
ಅದನ್ನೇನು ಗೋಡೆ ತಡಿ ಕಟ್ ಮಾಡಬೇಕಾ ಯಾವ ಥರ?
ಇಲ್ಲ ಸರ್, ಅದು ಏನು ಎಕ್ಸ್ಪ್ಯಾನ್ಷನ್ ಆಗಿತ್ತಲ್ಲ ಅದನ್ನು ಚೌಕಿಗೆ ಒಂದು ನಾಲ್ಕು four M M thickness copper rod ಹಾಕ್ಸಿದೆ.
ಹ್ಞೂ ಹ್ಞೂ
ಹಾಕಿ ಆ energy ಈ ಕಡೆ ಬರಬಾರ್ದು.
ಹ್ಞೂ
ಅದೇ ರೀತಿ ಆಗ್ನೇಯಲ್ಲೂ ಹಾಕ್ಸಿದೆ. ಹಾಕಿಸಿ ಅದನ್ನು ತಮ್ಮದು ಏನದಲ್ಲ ಅದನ್ನು ಒಂದು ರೆಕ್ಟ್ಯಾಂಗ್ಯುಲರ್ ಟೈಪ್ ಮಾಡಿ ಅವ್ರಿಗೆ ಸರಿ ಮಾಡಿಕೊಟ್ಟೆ.
ಹ್ಞೂ ಹ್ಞೂ
ಸೊ ಇವಾಗ ಆರಾಮಿದ್ದಾರೆ. ಈ ಅಂದರೆ ಸರ್ it effect about ಮೂರು ತಿಂಗಳಿಂದ ಒಂಬತ್ತು ತಿಂಗಳವರೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಓಕೆ.
ಸೊ ಇವಾಗ ಅವರು ಆರಾಮಿದ್ದಾರೆ. ಅವರು ಏನಾರು ಕಾಲ್ ಸಿಕ್ಕರೆ ಮಾತಾಡ್ತೀನಿ ಸರ್.
ಬಿಸ್ನೆಸ್ ಕೂಡ ಅವ್ರದ್ದು ಈಗ ಚೆನ್ನಾಗಿ ನಡೀತಾ ಇದೆ.
ಇವಾಗ ಚೆನ್ನಾಗಿ ನಡೀತಾ ಇದೆ, ಭಾಳ ಹ್ಯಾಪಿ ಇದ್ದಾರೆ.
ಹ್ಞೂ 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 ಅಂದರೆ borvel ರೆಗ್ಯುಲರಾಗಿ ಸಂಪು ಇಲ್ಲ borvel ಸಂಪು ಆಲ್ಮೋಸ್ಟು ಮನೆ ಬಾಗಿಲ ಮುಂದೆನೇ ನೈಋತ್ಯ ಹಾಂ ಇರಬಾರ್ದು.
ನ ನೈಋತ್ಯಕ್ಕೆ ಇರಬಾರ್ದು ಸರ್, ನೈಋತ್ಯ ಭಾಗಕ್ಕೆ ಇರಬಾರ್ದು. ಹೌದು ಸರ್.
ಹಾಂ ಹಾಂ.
ಮತ್ತು ನಾವು ಕಂಪಾಸಲ್ಲಿ ಚೆಕ್ ಮಾಡ್ತೀವಿ ಸರ್.
ಪೂರ್ವದ ಬಾಗಿಲ ಕಡೆ ಇಟ್ಕೋತಾರೆ ಆಲ್ಮೋಸ್ಟು.
ಅದಕ್ಕೆ ಒಂದು ಕ್ಯಾಲ್ಕುಲೇಷನ್ ಇದೆ.
ಹಾಂ.
ಸೊ ಎಲ್ಲರೂ ಏನು ಮಾಡ್ತಾರೆ, ಈಶಾನ್ಯ ಈಶಾನ್ಯ ಅಂತ ಭಾಳ ಜನ ಬರೀ ಈಶಾನ್ಯಕ್ಕೆ ಹಾಕ್ತಾರೆ ಸರ್.
ಸಂಪು.
ಈಶಾನ್ಯದಲ್ಲಿ vaastu ಪುರುಷನ ತಲೆ ಇರ್ತದೆ, ಅಲ್ಲಿ ಯಾವಾಗೂ ಮಾಡಬಾರ್ದು ಸರ್.
ಹ್ಞೂ ಹ್ಞೂ
ಯಾವಾಗೂ ನಮಗೆ ಫೈನಾನ್ಸಲ್ಲಿ ಬರಬೇಕಾದ್ರೆ ಉತ್ತರ ದಿಕ್ಕಿಗೆ ಟ್ಯಾಂಕು ಬೋರ್ ಇರಬೇಕು, ಅದು vaastu ಪುರುಷನ ತಲೆ ಬಿಟ್ಟಿರಬೇಕು.
ಹ್ಞೂ ಹ್ಞೂ
ಇದನ್ನು ಆಯಾ ಮನೆ ಆಯಾ ಕನ್ಸಿಡರ್ ಮಾಡಬಾರ್ದು ಸರ್.
ಹ್ಞೂ ಓಕೆ.
ಕಂಪೌಂಡ್ ಏನಿರುತ್ತಲ್ಲ ಔಟ್ಸೈಡು, ಆ ಆಯಾ ಕನ್ಸಿಡರ್ ಮಾಡಿ ಅಲ್ಲಿ vaastu ಪುರುಷನ ತಲೆ ಮತ್ತು ಶೋಲ್ಡರ್ ನಡುವೆ ಮಾತ್ರ ಟ್ಯಾಂಕು ಇದು ಬೋರ್ ಹಾಕಬೇಕು.
ಹಾಂ. ಹ್ಞೂ
ಆವಾಗ ಮಾತ್ರ ನಮಗೆ ಕುಬೇರನಿಂದ ಧನ ಬರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ತಲೆಯಲ್ಲಿ ಹಾಕಿದರೆ ಟೆನ್ಷನ್ನು ಎಲ್ಲ ತೊಂದರೆ ಆಗ್ತದೆ, ಭುಜಕ್ಕೆ ಹಾಕಿದರೆ ಅವನಿಗೆ ಇಲ್ಲಿ ಕಂಟಿನ್ಯೂಸ್ ನೋವು ಇರ್ತದೆ.
ಹ್ಞೂ ಭುಜ ನೋವು ಬರುತ್ತೆ.
ಹೌದು ಸರ್, vaastu ಪುರುಷ.
ಹಾಂ.
ಅದಕ್ಕೆ ಯಾವಾಗಲೂ ಈ ಸಂಧಿಯಲ್ಲಿ ಟ್ಯಾಂಕ್ ಮಾಡಬೇಕು.
ಹ್ಞೂ ಹ್ಞೂ
ಅದನ್ನು ಕ್ಯಾಲ್ಕುಲೇಷನ್ ಮಾಡಿ, ಬಟ್ ಅವ್ರಿಗೆ ಅಲ್ಲಿ ಆಸ್ಪದ ಇದ್ದಿದ್ದಿಲ್ಲ, ಚಿಕ್ಕ ಜಾಗ ಸರ್, ಮಾಡೋಕ್ಕಾಗಲಿಲ್ಲ.
ಚಿಕ್ಕ ಜಾಗ.
ಇದ್ರಾಗ ಅವ್ರಿಗೆ ಅಷ್ಟೇ ಸರ್ಪಡಿಸಿ ಮಾಡಿಕೊಟ್ಟೆ. ಮುಂದೆ ನೀವು ಬೇರೆದೊಂದು ತೊಗೊಳ್ಳಿ, ಅಲ್ಲಿ ಮಾಡೋಣ ಅಂತ ಹೇಳಿ ಬಂದೆ ಸರ್.
ಹ್ಞೂ, ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಒಂದು ಮನೆ ತೊಂದರೆಯಲ್ಲಿ ಸಿಕ್ಕಿದಾಗ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಆಗಿರುತ್ತೆ, vaastu ದೋಷನೋ ಇನ್ನೊಂದು ಏನೋ, ಅಲ್ಲಿ ಆಯಾ ಪಾಯದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದಾಗ ಮುಖ್ಯವಾಗಿ ಮನೆ ಓನರ್ಗೆ ಅದು ಫಸ್ಟು ಡ್ಯಾಮೇಜು. ಹಾಗಾಗಿ ಈ ವಿಚಾರಕ್ಕೆ ನಾವು ನೋಡೋಕ್ಕೆ ಹೋದರೆ ಆ ಓನರ್ ಫಸ್ಟೇ ಹೋಗ್ಬಿಟ್ಟಿದ್ದಾರೆ, ತೀರೋಗ್ಬಿಟ್ಟಿದ್ದಾರೆ.
ಹೌದು ಸರ್, ಓಣಿ ತೀರ್ಕೊಂಡ್ಬಿಟ್ಟಿದ್ರು ಅವರು.
ನೆಕ್ಸ್ಟ್ ಬಂದು ಅವರು ಮನೆಯವರು, ಅವ್ರಿಗೂ ಕೂಡ ಸಮಸ್ಯೆಗಳು ಎದುರಾಗಿದ್ವು, ತೊಂದರೆಗಳು, ಸಮಸ್ಯೆಗಳು, ಅದಾದಮೇಲೆ ಬಿಸ್ನೆಸ್ಸಲ್ಲಿ ಲಾಸು, ಇವೆಲ್ಲನೂ.
ಭಾಳ ಸಮಸ್ಯೆ ಸರ್. ಫೈನಾನ್ಸ್
ಸೊ ಈ ವಿಚಾರಗಳನ್ನ ಅವ್ರು ಹೋಗಿ vaastu ಸರಿ ಮಾಡಿಕೊಟ್ಟು ಬಂದಾದಮೇಲೆ ಇವಾಗ ಚೇತರಿಕೆ ಆಗೈತೆ, ಬದಲಾಗೈತೆ. ಸೊ ಅವ್ರು ಫೋನ್ ಮಾಡಿದ್ವಿ, ಅವರು ಮೋಸ್ಟ್ಲಿ ಬ್ಯುಸಿ ಇದ್ದಾರೆ, ಹಾಗಾಗಿ ಫೋನ್ ತೆಗ್ದಿಲ್ಲ.
ಸಿಕ್
ನೆಕ್ಸ್ಟ್ ಅವ್ರೇನಾದ್ರು ಫೋನ್ ಸಿಕ್ಕಿದಾಗ ಅವ್ರ ಜೊತೆ ಮತ್ತೆ ಮಾತಾಡ್ತೀವಿ ನಾವು. ಸೊ ಈ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raju gouda patil ಅವ್ರ ಜೊತೆ ಮಾತಾಡ್ತೀವಿ, ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.